ಏ ಹಿಡ್ಕೊ ಇಲ್ಲಿ ಫೋನ.
ಈ ಒಂದು ಪಂದ್ಯಾವಳಿಯ ಫೈನಲ್ ಪಂದ್ಯ ಉಪ್ಪಾರಟ್ಟಿ ವರ್ಸಸ್ ಸತ್ತಿಗೇರಿ.
ಏ ಏನ್ ಸರಿ ಓ, ಏ ಸರಿ ಓ, ಇಡೋ ಮಾಡತ್ನಿ ಸರಿ ಓ.
ಉಪ್ಪಾರಟ್ಟಿ ಅವರು ಮೊದಲನೇ ರೈಡಲ್ಲಿ ನಾಲ್ಕು ಗಂಟ ನಾಲ್ಕು ಅಂಕ ಗಳಿಸಿಕೊಂಡಿದ್ದಾರೆ. ಓ, ಕಾದು ನೋಡ್ಬೇಕು. ಸತ್ತಿಗೇರಿ ಸಹಿತ ಮೊದಲನೇ ರೈಡ್ ನಲ್ಲಿ ನಾಲ್ಕು ಅಂಕಗಳನ್ನ ಗಳಿಸಿಕೊಂಡಿದೆ. ಅಲ್ಲಿ ಯಾರು ಜಯಶಾಲಿ ಆಗ್ತಾರಂತ. ಮತ್ತೆ
ನೀವು ಏನು ಸರ್?
ಉಪ್ಪಾರಟ್ಟಿ ತಂಡದ ಆಟಗಾರರಿಂದ ದಾಳಿ, ಸತ್ತಿಗೇರಿ ತಂಡದ ಆಟಗಾರರ ಮೇಲೆ ದಾಳಿ ನಡೆಸಿದ್ದಾರೆ. ಕಾದು ನೋಡ್ಬೇಕು. ಬೋನಸ್ ತೆಗೆಯುವ ಯತ್ನ.
ಏ ಸರಿ ಓ, ಸರಿ ಓ,
ನಿರ್ಣಾಯಕ ನಿರ್ಣಯ ಕೇವಲ ಒಂದು ಪಾಯಿಂಟ್.
ಸರಿ ಓ, ಸರಿ ಓ.
ಸತ್ತಿಗೇರಿ ತಂಡದ ಆಟಗಾರನಿಂದ ಉಪ್ಪಾರಟ್ಟಿ ತಂಡದ ಮೇಲೆ ದಾಳಿ. ಕಾದು ನೋಡ್ಬೇಕು ಆ ದಾಳಿಗಾರ ತಮ್ಮ ತಂಡಕ್ಕೆ ಎಷ್ಟು ಅಂಕಗಳನ್ನ ಒಯ್ದ ಅಂತ.
ಶಬಾಷ್ ಓ, ಕಣ್ಣಿಗ್ಲಿ ಬೀಜ.
ಉತ್ತಮವಾದ ಟ್ಯಾಕಲ್ ಅನ್ನ ಮಾಡಿದ್ದಾರೆ ಉಪ್ಪಾರಟ್ಟಿ ತಂಡದ ಆಟಗಾರ. ಒಂದು ಅಂಕಗಳನ್ನು ಗಿಟ್ಟಿಸಿಕೊಂಡಿದ್ದಾರೆ ದಾಳಿಗಾರನ ಹಿಡಿಯುವುದರಿಂದ. ಇನ್ನು ಯಾವುದೇ ರೀತಿಯಾದಂತಹ ಟೈಮ್ ಔಟ್ ಇರಂಗಿಲ್ಲ ಫಸ್ಟ್ ಹಾಫ್ ನಲ್ಲಿ.
ಸರ್ ಸರ್ ಸರ್,
ಆರು ನಾಲ್ಕು ಉಪ್ಪಾರಟ್ಟಿ ಪರ. ತುಂಬಾ ರೋಮಾಂಚನಕಾರಿಯಾದಂತಹ ಒಂದು ಈ ಒಂದು ಫೈನಲ್ ಪಂದ್ಯ.
ಆ ಕಡೆ ಬರ್.
ಉಪ್ಪಾರಟ್ಟಿ ತಂಡದ ದಾಳಿಗಾರನಿಂದ ದಾಳಿ. ಆ ಒಂದು ದಾಳಿಯಲ್ಲಿ ಯಶಸ್ವಿ ಆಗ್ತಾರಾ ಇಲ್ಲ ಕಾದು ನೋಡಬೇಕು. ಸತ್ತಿಗೇರಿ ತಂಡದ ದಾಳಿಗಾರರಿಂದ ಉಪ್ಪಾರಟ್ಟಿ ತಂಡದ ಮೇಲೆ ದಾಳಿ ನಡೆಸಿದ್ದಾರೆ. ಉಪ್ಪಾರಟ್ಟಿ ತಂಡದ ಆಟಗಾರರು ದಾಳಿಕೋರರನ್ನ ಕಟ್ಟಿ ಹಾಕಿದ್ದಾರೆ. ಮತ್ತೆ ಉಪ್ಪಾರಟ್ಟಿ ತಂಡದ ಆಟಗಾರರಿಂದ ದಾಳಿ.
ಓ ಯಾಕೋ?
ಟೂ ಪ್ಲಸ್ ಟೂ ಫೋರ್, ನಾಲ್ಕು ಅಂಕಗಳನ್ನ ಗಳಿಸಿಕೊಂಡಿದೆ. ಒಂದು ಲೋನ್ ಅನ್ನು ತೆಗೆದುಕೊಂಡಿದೆ. ಪಂದ್ಯದ ಸ್ಕೋರ್ ಹದಿಮೂರು ನಾಲ್ಕು ಉಪ್ಪಾರಟ್ಟಿ ಪರ. ತುಂಬಾ ರೋಮಾಂಚನಕಾರಿಯಾದಂತಹ ಈ ಒಂದು ಫೈನಲ್ ಪಂದ್ಯ. ರೈಡರ್ ಸ್ವಲ್ಪ ಔಟ್ ಆಗಿದ್ದಾರೆ. ಮತ್ತೆ ಒಂದು ಅಂಕವನ್ನು ಉಪ್ಪಾರಟ್ಟಿ ತಂಡಕ್ಕೆ ನೀಡಿ ಹೊರಟಿದ್ದಾರೆ. ಹದಿನಾಲ್ಕು ನಾಲ್ಕು ಉಪ್ಪಾರಟ್ಟಿ ಪರ. ಈ ಒಂದು ಪಂದ್ಯಾವಳಿಯ ಫೈನಲ್ ಪಂದ್ಯ. ಸತ್ತಿಗಿರಿ ತಂಡದ ಆಟಗಾರರು ಆ ದಾಳಿಕೋರನ್ನ ಕಟ್ಟಿ ಹಾಕಿದ್ದಾರೆ. ಕಟ್ಟಿ ಹಾಕಿ ಒಂದು ಅಂಕವನ್ನು ಪಡೆದುಕೊಂಡಿದ್ದಾರೆ ತಮ್ಮ ತಂಡಕ್ಕೆ. ಮತ್ತೆ ಸತ್ತಿಗಿರಿ ತಂಡದ ಆಟಗಾರನಿಂದ ಉಪ್ಪಾರಟ್ಟಿ ತಂಡದ ಮೇಲೆ ದಾಳಿ. ಕಾದು ನೋಡಬೇಕು ಎಷ್ಟು ಅಂಕಗಳನ್ನ ಒಯ್ತಾರಂತ. ಯಶಸ್ವಿ ದಾಳಿ, ಎರಡು ಅಂಕ, ಎರಡು ಅಂಕಗಳನ್ನು ಒಯ್ದಿದೆ ತಮ್ಮ ತಂಡಕ್ಕೆ. ಮತ್ತೆ ಅದೇ ರೀತಿಯಾಗಿ ಉಪ್ಪಾರಟ್ಟಿ ತಂಡದ ಆಟಗಾರರಿಂದ ಸತ್ತಿಗಿರಿ ತಂಡದ ಮೇಲೆ ದಾಳಿ ದಾಳಿಯನ್ನು ನಡೆಸಿದ್ದಾರೆ. ಕಾದು ನೋಡಬೇಕು ಈ ಒಂದು ದಾಳಿಗಾರ ತಮ್ಮ ತಂಡಕ್ಕೆ ಎಷ್ಟು ಅಂಕಗಳನ್ನ ಒಯ್ತಾರ ಇಲ್ವಾ, ಈ ರೈಡ್ನಲ್ಲಿ ಸಫಲ ಆಗ್ತಾರ ವಿಫಲ ಆಗ್ತಾರ, ಕಾದು ನೋಡಬೇಕು. ಓ, ದಾಳಿಗಾರರನ್ನು ಮತ್ತೆ ಕಟ್ಟಿ ಹಾಕಿದ್ದಾರೆ. ಸತ್ತಿಗಿರಿ ಆಟಗಾರರಿಂದ ದಾಳಿ ಉಪ್ಪಾರಟ್ಟಿ ತಂಡ ಮೇಲೆ. ಈ ಒಂದು ದಾಳಿಯಲ್ಲಿ ಯಾವುದೇ ರೀತಿಯಾದಂತಹ ಉತ್ತಮವಾದ ಟ್ಯಾಕಲ್ ಅನ್ನ ಮಾಡಿದ್ದಾರೆ. ಹದಿನೈದು ಎಂಟು ಉಪ್ಪಾರಟ್ಟಿ ಪರ. ಆಂಕಲ್ ಟ್ಯಾಪ್ ಮಾಡುವುದರ ಮೂಲಕ ಮತ್ತೊಂದು ಅಂಕವನ್ನು ತೆಗೆದುಕೊಂಡು ಬಂದಿದ್ದಾರೆ ಉಪ್ಪಾರಟ್ಟಿ ತಂಡದ ಆಟಗಾರ. ಮತ್ತೆ ಸತ್ತಿಗಿರಿ ತಂಡದ ಆಟಗಾರನ ದಾಳಿ ನಡೆಸಿದ್ದಾರೆ. ಯಶಸ್ವಿ ದಾಳಿ, ಒಂದು ಅಂಕ ಸತ್ತಿಗಿರಿ ತಂಡಕ್ಕೆ. ಹದಿನಾರು ಒಂಬತ್ತು ಉಪ್ಪಾರಟ್ಟಿ ಪರ.
ರೋಮಾಂಚನಕಾರಿಯಾದಂತ ಇದು ಒಂದು ಫೈನಲ್ ಪಂದ್ಯ. ಕಾದು ನೋಡ್ಬೇಕು. ಮತ್ತೆ ಒಂದು ಅಂಕ ಉಪ್ಪಾರಟ್ಟಿ ತಂಡಕ್ಕೆ. ಕಬಡ್ಡಿ ಕಬಡ್ಡಿ ಅಂತ ಲೌಡ್ಲಿ ನಿರ್ಣಾಯಕರಿಗೆ ಕೇಳಿಸಬೇಕು. ಈಚ್ ಒನ್ ಅಂಕವನ್ನ ನೀಡಿದ್ದಾರೆ ನಿರ್ಣಾಯಕರು. ಈಚ್ ಒನ್
ಅದೇ ಆಂಬುಲೆನ್ಸ್ ಬೇಕು.
ಸಮಬಲದ ಅಂಕವನ್ನ ನೀಡಿದ್ದಾರೆ. ಸ್ಟಾರ್ಟ್ ಆಗಿದೆ ಎರಡನೇ innings.
Second half
second half ನ ಮೊದಲನೇ ರೈಡ್ ನಲ್ಲಿ ಸತ್ತಿಗೇರಿ ತಂಡದ ಆಟಗಾರ ರನ್ನಿಂಗ್ ಹ್ಯಾಂಡ್ ಟಚ್ ನ ಮೂಲಕ ಒಂದು ಅಂಕಗಳನ್ನ
ರನ್ನಿಂಗ್, ಅದ್ಭುತವಾದ ರನ್ನಿಂಗ್ ಹ್ಯಾಂಡ್ ಟಚ್,
ಅನಾವ ಹಿಂದಿನ ಒಂದು ರೈಡ್ ನಲ್ಲಿ ರನ್ನಿಂಗ್ ಹ್ಯಾಂಡ್ ಟಚ್ ನ ಮೂಲಕ ಒಂದು ಅತ್ಯುತ್ತಮವಾದ ಅಂಕವನ್ನು ತೆಗೆದುಕೊಂಡಿದ್ದಾರೆ ಸತ್ತಿಗೇರಿ ತಂಡದ ಆಟಗಾರ. ಅದೇ ರೀತಿ ಉಪ್ಪಾರಟ್ಟಿ ತಂಡದ ಆಟಗಾರರಿಂದ ದಾಳಿ ನಡೆಸಿದ್ದಾರೆ ಸತ್ತಿಗೇರಿ ತಂಡದ ಮೇಲೆ.
ಉತ್ತಮ ರೈಡಿಂಗ್ ಪ್ರದರ್ಶನ.
ಕಾದು ನೋಡಬೇಕು ಈ ಒಂದು ದಾಳಿ ಯಶಸ್ವಿ ಆಗ್ತಾ ಇಲ್ವ ಅಂತ. ಉತ್ತಮವಾದ ಟ್ಯಾಕಲ್ ನ ಪ್ರಯತ್ನ ಮಾಡಿದ್ದಾರೆ, ಕಾದು ನೋಡಬೇಕು. ಓ, ಕಟ್ಟಿ ಹಾಕಿದ್ದಾರೆ ದಾಳಿಗಾರನನ್ನ. ಒಂದು ಅಂಕ ಮತ್ತೆ ಸತ್ತಿಗೇರಿ ತಂಡಕ್ಕೆ. ರೈಡ್ is out. ಒಂದು ಅಂಕ ಸತ್ತಿಗೇರಿ ತಂಡಕ್ಕೆ. ಇಪ್ಪತ್ತು ಹನ್ನೆರಡು ಉಪ್ಪಾರಟ್ಟಿ ಪರ.
ತುರುಸಿನ ಫೈನಲ್ ಕಾದಾಟ,
ರೋಮಾಂಚನಕಾರಿಯಾದಂತ ಪಂದ್ಯ. ಉತ್ತಮವಾದ ಟ್ಯಾಕಲ್ ಮಾಡಿದ್ದಾರೆ ಉಪ್ಪಾರಟ್ಟಿ ತಂಡದ ಆಟಗಾರರು.
ಉತ್ತಮವಾದ ಟ್ಯಾಕಲ್,
ದಾಳಿಗಾರನ ಹಿಡಿದಿದ್ದಾರೆ. ಒಂದು ಅಂಕ. ಮತ್ತೆ ಉಪ್ಪಾರಟ್ಟಿ ತಂಡದ ಆಟಗಾರನ ದಾಳಿ ಸತ್ತಿಗೇರಿ ತಂಡದ ಮೇಲೆ. ಉತ್ತಮವಾದ ಟ್ಯಾಕಲ್ ಮಾಡಿದ್ದಾರೆ. ಉತ್ತಮ ಟ್ಯಾಕಲ್.
ಸೂಪರ್ ಬಿ ಟ್ಯಾಕಲ್. ಏ ತಮ್ಮ, ನೀವು ನೀವೇ ಜಗಳ ಆಡ್ಬೇಡ.
ಒಂದು ಫೈನಲ್ ಪಂದ್ಯ ಉಪ್ಪಾರಟ್ಟಿ ಹಾಗೂ ಸತ್ತಿಗೇರಿ ತಂಡಗಳ ಮಧ್ಯೆ ಜರುಗ್ತಾ ಇದೆ. ಕಾದು ನೋಡಬೇಕು. ಉಪ್ಪಾರಟ್ಟಿ ತಂಡದ ಆಟಗಾರರು ಮತ್ತೆ ದಾಳಿಗಾರರನ್ನ ಕಟ್ಟಿ ಹಾಕಿದ್ದಾರೆ. ಮತ್ತೆ ಒಂದು ಅಂಕ. ಇಪ್ಪತ್ಮೂರು ಹದಿಮೂರು ಉಪ್ಪಾರಟ್ಟಿ ಪರ.
ಮತ್ತೊಂದು ಅಂಕ ಉಪ್ಪರಟ್ಟಿ ತಂಡಕ್ಕೆ.
ಮತ್ತೆ ಉಪ್ಪಾರಟ್ಟಿ ತಂಡದ ಆಟಗಾರನ ದಾಳಿ ಸತ್ತಿಗೇರಿ ತಂಡದ ಮೇಲೆ.
ಯಾವುದೇ ಅಂಕವಿಲ್ಲ, ಮರಳಿ ಅಂಕಣಕ್ಕೆ ಹೋಗ್ತಾ ಇದ್ದಾರೆ ಉಪ್ಪಾರಟ್ಟಿ ತಂಡದ ಆಟಗಾರ.
ಎಂಟಿ ರೈಡ್,
ಉತ್ತಮವಾದ
ಹ್ಯಾಂಡ್ ಟಚ್, ಅದ್ಭುತ ರೈಡಿಂಗ್ ಪ್ರದರ್ಶನ.
ಒಂದು ಅಂಕ ಸತ್ತಿಗೇರಿ ತಂಡಕ್ಕೆ.
ಸಣ್ಣಗೆ ತಂಡಿ ಬಿಡ ಐತಿ.
ಇಪ್ಪತ್ಮೂರು ಹದಿನಾಲ್ಕು ಉಪ್ಪಾರಟ್ಟಿ ಪರ. ಬೋತ್ ಟೀಮ್ ಕ್ಯಾಪ್ಟನ್ಸ್ ಕೊನೆಯ ನಾಲ್ಕು ನಿಮಿಷ.
Last four minutes only.
ಈ ಒಂದು final ಪಂದ್ಯಾವಳಿ ಇನ್ನೇನು ಕೆಲವು ನಾಲ್ಕು ನಿಮಿಷಗಳ ಉಳಿದುಕೊಂಡಿದೆ.
Wow, very good raiding,
ಒಂದು ಅಂಕ ಒಂದು ಅಂಕ ತೆಗೆಯಲು ಯಶಸ್ವಿ ಸತ್ತಿಗೇರಿ ತಂಡದ ಆಟಗಾರರು. ಇಪ್ಪತ್ಮೂರು ಹದಿನೈದು ಉಪ್ಪಾರಟ್ಟಿ ಪರ.
super raid,
ಕಾದು ನೋಡಬೇಕು ನಿರ್ಣಾಯಕರು ಎಷ್ಟು ಅಂಕಗಳನ್ನ ನೀಡ್ತಾರಂತೆ.
ಬಹು ಅಂಕಗಳ ರೈಡ್,
ಉಪ್ಪಾರಟ್ಟಿ ತಂಡಕ್ಕೆ ಉತ್ತಮವಾದ ರೈಡ್ ಅನ್ನ ಮಾಡಿದ್ದಾರೆ ಉಪ್ಪಾರಟ್ಟಿ ತಂಡದ ಆಟಗಾರ.
ನಾಲ್ಕು ಅಂಕಗಳ ಸೂಪರ್ ರೈಡ್,
ಒಳ್ಳೆಯ
ಅದ್ಭುತ ankle ಹೋಲ್ಡ್,
ಉತ್ತಮವಾದ ಟ್ಯಾಕಲ್ ಅನ್ನ ಮಾಡಿದ್ದಾರೆ ಉಪ್ಪಾರಟ್ಟಿ ತಂಡದ ಆಟಗಾರ.
ankle ಹೋಲ್ಡ್.